ಹಾಯ್ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಸುಮಾರು ದಿವಸ ಆದಮೇಲೆ ವಿಡಿಯೋ ಮಾಡ್ತಿದ್ದೀವಿ. ಯಾಕೆ ಅಂದರೆ ಹಾಲು ಸುತ್ತಿ ಇಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಬ್ಯುಸಿ ಇದ್ದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಟೈಮ್ ತೊಗೊಂಡು ಆರಾಮಾಗಿ ಎಂಟ್ರಿ ಕೊಡಬೇಕಾಗತ್ತೆ. ಅದೇ ಕೆಲಸದಲ್ಲಿ ನಾವು ಕೂಡ ಇದ್ದೇವೆ, ನೀವು ಕೂಡ ಇದ್ದೀರಾ ಅಲ್ವಾ? ಬನ್ನಿ, ಸುಮಾರು ದಿವಸ ಆದಮೇಲೆ ನಮ್ಮ ಕತೆ ನಿಮ್ಮ ಜೊತೆ ಅಂದ್ಕೊಂಡು ಸ್ಟಾರ್ಟ್ ಮಾಡಿಕೊಂಡು ವಿಡಿಯೋದಲ್ಲಿ ನಡೆಯುವ ಕತೆಗಳನ್ನು ವಿವರಿಸ್ತಾ ಹೋಗುತ್ತಿದ್ದಾರೆ ಪ್ರಕೃತಿಯವರು. ಎಲ್ಲರೂ ನೋಡಿ ಸಹಕರಿಸಿ, ಹಾಗೇ ಸಬಾಗಿ ಹಾಳಾಗಿ ಮೂಳಾಗಿ ಹೇಳ್ಕೊಂಡು ಮುಂದುವರೆಯೋಣ ಬನ್ನಿ. ಬೆಳಗ್ಗೆನೇ ಎದ್ಬಿಟ್ಟು ಇವತ್ತು ಮೇಡಮ್ ಅವರು ಫುಲ್ ಬ್ಯಾಟಿಂಗ್ ಮಾಡೋಣ ಅಂತ ಬ್ಯಾಟಿಂಗ್ ಬ್ಯಾಟಿಂಗ್ ಅಂತಿದ್ದೆ. ಫೈನಲಿ ಬ್ಯಾಟಿಂಗ್ ಆಡೋ ದಿನ ಬಂದಾಯಿತು. ಅಂದರೆ ಕ್ರಿಕೆಟ್ ಆಡೋಣ, ಸುಮಾರು ದಿವಸ ಆಗಿದೆ. ಸುಮಾರು ದಿವಸ ಏನು, ನನ್ನ ಜೀವನದಲ್ಲಿ ನನ್ನ ಬ್ಯಾಟ್ ಮುಟ್ತವಳೆ ಅಲ್ಲ. ಸ್ಪೋರ್ಟ್ಸ್ ಅಂದರೆ ಸುಮಾರು ದೂರ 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 ಓಡೋಗೋ ನಾವು. ಯಾಕೆ ಅಂದರೆ ನನಗೆ ಇಷ್ಟನೇ ಇಲ್ಲ, ಭಯಂಕರ ಇಷ್ಟ ಇಲ್ಲ. ಯಾಕೆ ಅಂದರೆ ಮೊದಲಿಂದನೂ ಸ್ಪೋರ್ಟ್ಸಲ್ಲಿ ನಮಗೆ ಏನಂತಾರೆ ಇಂಟ್ರೆಸ್ಟು, ಹಾಳು ಮುಳು ಅಂತಾರಲ್ಲ, ಅದು ಯಾವುದೂ ಇಲ್ಲ. ದೇವ್ರು ನಮಗೆ ಕೊಟ್ಟು ಇಲ್ಲ, ನಮಗೆ ಕೊಡೋದು ಬೇಡ ಅಂತ ಆರಾಮಾಗಿ ಹೀಗೆ ಸುತ್ಕೊಂಡು ಇದ್ದೀವಿ. ಫೈನಲಿ ಕ್ರಿಕೆಟ್ ಆಡೋ ಆಟ ಎಲ್ಲ ತಲೆಗೆ ತೊಗೊಂಡು ಆಡೋಣ ಅಂತ ಫೈನಲಿ ನೋಡಿ ನಮ್ಮ ಮ್ಯಾನ್ಗಳು ಅವ್ರುಗಳು ಇವ್ರುಗಳು ಹೆಂಗೆ ಬ್ಯಾಟ್ಗಳನ್ನ ಎತ್ಕೊಂಡು ಬರ್ತಾಯಿದ್ದಾರೆ ಆಟ ಆಡೋಣ ಅಂತ. ಯಾಕೆ ಅಂದರೆ ನಾವು 11 ಗಂಟೆ ಹೊತ್ತಿಗೆ ಚೆಕ್ಔಟ್ ಆಗಬೇಕಿತ್ತು. ಅಂದರೆ ಹೀಗಿರೋ ಎಲ್ಲಿದ್ದೀವಿ ನಾವು, ಕೊಡೈಕೆನಾಲಲ್ಲಿದ್ವಲ್ಲ, ಅಲ್ಲಿಂದ ಮುನಾರ್ಗೆ ಟ್ರಾವೆಲ್ ಮಾಡಬೇಕಾಗಿತ್ತು. ನಾವು ಸರಿಗೆ ನಿದ್ದೆ ಮಾಡಿ ಎದ್ದು ಒಂದು ಸಾಕಾದಾಗಿ ಸಿಕ್ಕಾಪಟ್ಟೆ ಆಟ ಆಡಿಕೊಂಡು ಅದಾದಮೇಲೆ 11 ಗಂಟೆಗೆ ಹೊರಟ್ಬಿಡೋಣ ಅಂಥೇಳಿ ಫುಲ್ ರೌಂಡ್ ಹೊಡ್ಕೊಂಡು ಇನ್ನೂ ಬರೋರೆಲ್ಲ ಬರಲಿ ಅಂತ ನಾವು ಕ್ಯಾಮ್ರಾ ಇಟ್ಕೊಂಡು ಆ ಕಡೆ ಈ ಕಡೆ ಫೋಸ್ ಹೊಡಿತಾ ಇದ್ವಿ. ಅಷ್ಟರಲ್ಲಿ ಎಲ್ಲರೂ ಬಂದರು, ಜಾಯ್ನ್ ಆದರು. ನೋಡಿ ಅಲ್ಲಿ ಬಾಲ್ ಕಳ್ದೋಗಿ ಹಿಂದೆ ಅಲ್ಲಿ ಇಲ್ಲಿ ಸುತ್ತಮುತ್ತ ಅಂತ ಹುಡುಕ್ತಾ ಇದ್ದಾರೆ. ನಾವು ಬಿಲ್ಡಪ್ ತಗೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡೇ ಇದ್ದೀವಿ. ನನ್ನ ಮುಖ ನೋಡ್ರೆ ಗೊತ್ತಾಗುತ್ತೆ ಎದ್ವಾ ತೆದ್ವಾ ನಿದ್ದೆ ಮಾಡಿ ಸಾರಿಗೆ ಮಲ್ಕೊಂಡು ಬಿದ್ಕೊಂಡು ಬಂದಿದ್ದೀನಿ ಅಂತ. ಫೈನಲಿ ಬಾಲ್ ಕೈಗೆ ಬಂದಿದೆ. ನಾನು ಹಾಕೋ ಸ್ಟೈಲ್ ನೋಡಿ ತಲೆ ಕೆಟ್ಟು ಹೋಗ್ತಾಯಿದ್ರೆ, ಯಾಕಂದರೆ ಒಂದು ಬಾಲಾದರೂ ಹೊಡೆಯೋ ರೇಂಜಿಗೆ ಹಾಕೇ ಇಲ್ಲ ನಾವು. ಅದು ನಮ್ಮ ಸ್ಪೆಷಾಲಿಟಿ, ನಾವಂದ್ರೆ ಏನು ಕಮ್ಮಿನಾ? ಹಾಗೆ ನಾನು ಕೂಡ ಬ್ಯಾಟಿಂಗ್ ಮಾಡುವಾಗ ಒಂದು 10 ಬಾಲ್ಗೆ ಒಂದೂ ಕೂಡ ಒಂದು ಬಾಲು ಹೊಡಿನಿಲ್ಲ, ಆ ರೇಂಜಿಗೆ ಸ್ಟಾರ್ಟಿಂಗ್ ಆಟಾಡಿದೆ. ಆಮೇಲೆ ಒಂದು 6 4 ಒಂದಾರು ಅಟ್ಲೀಸ್ಟು ಮಾನ ಮರ್ಯಾದೆ ಉಳಿಸ್ಕೊಳಕ್ಕೆ ಅಂತ ಒಂದು ಆಡಿದೆ ಅಂತ ಇಟ್ಕೊಳ್ಳಿ. ಯಾಕೆ ಅಂದರೆ ನಾವು ಆಡಿ ಏನು ಬ್ಯಾಟೇ ಮುಟ್ಟಲ್ಲ, ಬಾಲೇ ಮುಟ್ಟಲ್ಲ, ಕ್ರಿಕೆಟೇ ನೋಡಲ್ಲ ಅಂದರೆ ಇದೆಲ್ಲ ನಮ್ಮ ಸೀನೇ ಇಲ್ಲ. ಆದರೂ ಇಲ್ಲಿರೋವೆಲ್ಲ ಬಡ್ಕೊಂತಿದ್ದು ನೀನು ಆಟಾಡು ಆಟಾಡು ಅಂತ, ನಾನು ಒಂದು ಕೈ ನೋಡ್ತೀನಿ ಅಂತ ಹಂಗೆ ಹಿಂಗೆ ಆಡ್ತಿದ್ವಿ. ಫೈನಲಿ ಆಟ ಎಲ್ಲ ಮುಗಿಸ್ಕೊಂಡು ಹೊಟ್ಟೆಗೆ ಏನಾದ್ರು ಬೇಕಲ್ಲ, ತಿನ್ನಬೇಕಲ್ಲ, ಸುತ್ತಮುತ್ತ ಸುತ್ತಿದ್ದೇ ಆಯಿತು, ಆಟ ಆಡಿದ್ದೇ ಆಯಿತು, ಒಳ್ಳೆ ಎಕ್ಸಸೈಸು ಆಯಿತು. ಇವಾಗ ಫೈನಲಿ ತಟ್ಟೆ, ಏನಂದರೆ ಪ್ಲೇಟ್ ಅಂತ ಹೇಳೋಣ, ತಟ್ಟೆ ತೊಗೊಂಡೆ ಅಂದರೆ ಏನು ಕಮ್ಮಿನ? ನಮ್ಮ ಕನ್ನಡ ಭಾಷೆ ಮಾತಾಡೋದ್ರಲ್ಲಿ ಯಾವುದೇ ಮುಜುಗರ ಇಟ್ಕೊಬಾರ್ದು. ತಟ್ಟೆ ತೊಗೊಂಡು ಏನೇನಿದೆ ಎಲ್ಲ ಹಾಕ್ಕೊಂಡು ತಿನ್ನೋಣ ಅಂತ ಬಂದು ಎಲ್ಲನೂ ನೋಡಿಕೊಂಡು ಎಲ್ಲ ಸರ್ವ್ ಮಾಡ್ಕೊತಾ ಇದ್ನಿ. ತಿಂದ್ಬಿಟ್ಟು ಮತ್ತೆ ಸ್ನಾನ ಮಾಡಿಕೊಂಡು ಹೊರಡೋಕ್ಕೆ ಟೈಮ್ ಆಗಿತ್ತು. ಹಂಗೆ ಬೇಜಾನ್ ಆಟ ಆಡಿದ್ವಿ ನಾವೆಲ್ಲ. ಹಾಗೆ ನನ್ನ ಮಕ್ಕಳು ಮರಿ ಸೈನ್ಯ ಅಲ್ಲಿ ಇಲ್ಲಿ ಹಾಕ್ಕೊಂಡು ತಿನ್ಕೊಂಡು ಹೋಗ್ತಾಯಿದ್ರು. ನಾನು ಕೂಡ ಲಾಸ್ಟಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಏನಿದೆ ಏನಿಲ್ಲ, ಏನು ತಿನ್ಬೋದು ಏನೇನು ತಿನ್ನಬಾರ್ದು, ತಿನ್ನಬಾರ್ದು ಅನ್ನೋ ಐಟಮ್ ಏನಿಲ್ಲ, ತಿನ್ನೋ ಐಟಮೇ ನನಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೆಲ್ಲ ಸ್ವಲ್ಪ ನನ್ನ ಪ್ಲೇಟ್ನಲ್ಲಿ ಹಾಕ್ಕೊಂಡು ನಾವು ಬರ್ತೀವಿ ತಿನ್ನೋದಕ್ಕೆ, ಆಯಿತಾ. ತಿನ್ನೋ ಅಷ್ಟರಲ್ಲಿ ಹಂಗೆ ಹಿಂಗೆ ಹಂಗೆ ಹಿಂಗೆ ಟೈಮ್ ಆಗೋಗಿತ್ತು. ಆದರೂ ನೋಡಿ ಅಲ್ಲೆಲ್ಲ ಫುಲ್ ಎಷ್ಟು ಐಟಮ್ ತೊಗೊಂಬಂದಿದ್ದೀನಿ. ಅದರಲ್ಲೂ ಕೂಡ ಏನಂತಾರೆ, ನಮ್ಮನ್ನು ನಾವು ಮರೆಯಬಾರ್ದು ಅಂತ ಉಪ್ಪಿಟ್ಟು ಕೂಡ ಅಲ್ಲಿದೆ. ಉಪ್ಪಿಟ್ಟು ನನ್ನ ಫೇವ್ರೇಟು ಅಲ್ವಾ. ಫೈನಲಿ ನಾವು ರೆಡಿ ಆದ್ವಿ. ಬಂದು ಸ್ನಾನ ಮಾಡಿಕೊಂಡು ಎಲ್ಲರೂ ಕೂಡ ಟ್ರಾವೆಲ್ ಮಾಡಬೇಕು. ಇವಾಗ ಎಲ್ಲಿ ಕೊಡೈಕನಾಲಿಂದ ಮುನಾರ್ಗೆ ಹೋಗಬೇಕು. ಹಾಗಾಗಿ ನಮ್ಮ ಬ್ಯಾಗು, ವಸ್ತ್ರ ಭರಣ ಅಂತ ಹೇಳೋಕ್ಕಾಗಲ್ಲ, ಅವು ಇವು ಎಲ್ಲನೂ ತುಂಬ್ಕೊಂಡು ನನ್ನ ಮಗಂಗೆ ಎತ್ಕೊಂಬಾರಲೇ ಅಂತ ಹೇಳ್ಬಿಟ್ಟು ನಾವು ಕೆಳಗಡೆ ಫುಲ್ಲು ವಿಡಿಯೋ ಮಾಡಿಕೊಂಡು ಸುತ್ತಾ ಇದ್ವಿ. ನೋಡಿ ನನ್ನ ಮಕ್ಕಳು ಮರಿ ಸೈನ್ಯ ಎಲ್ಲ ಲಗೇಜ್ ಇಟ್ಕೊಂಡು ಸುತ್ತಾ ಇದ್ದಾರೆ. ನಾನೇನು ಲಗೇಜ್ ಇಡ್ದಿಲ್ಲ ಅನ್ಬೇಡಿ, ನಾನು ಕೂಡ ಇಟ್ಕೊಂಡಿದ್ದೀನಿ. ನೋಡಿ ಅಲ್ಲಿ ಇನ್ನೊಂದು ಬ್ಯಾಗಿಗೆ ಹಾಕೋ ಬಟ್ಟೆನೆಲ್ಲ ಹಾಗೆ ಕೈಲಿ ಇಟ್ಕೊಂಡು ಕಾರ್ ಬರಲಿ ಅಂತ ವೆಯ್ಟಿಂಗಲ್ಲಿ ಇದ್ದೀವಿ. ಇದು ಸುಮಾರು ಎಷ್ಟೊತ್ತಾಗಿತ್ತು ಅಷ್ಟರಲ್ಲಿ 12 ಗಂಟೆ ಆಗಿತ್ತು. ಚೆಕ್ಔಟ್ 11 ಗಂಟೆಗೆ ಆಗಬೇಕಿತ್ತು. ನಾವು 10 ಗಂಟೆ 11 ಗಂಟೆ ಅವೆಲ್ಲ ಬರೋ ಸೀನಾ, ಹೆಂಗಿರು 1 ಅವರ್ ಲೇಟಾಗಿ ಬರಬೇಕು. ಅವಾಗಲೇ ನಾವು ಏನು ಸ್ಪೆಷಲ್ ಪರ್ಸನ್ಗಳು ಅಲ್ವಾ. ಚೆಕ್ಔಟ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಕಾರಲ್ಲಿ ಕೂತ್ಕೊಂಡು ಚೆಕ್ಔಟ್ ಮಾಡೋ ಹೊತ್ತಿಗೆ ಸಿಕ್ಕಾಪಟ್ಟೆ ಬಿಸಿಲು ಹೆವಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದರಲ್ಲಿ ಈ ಏನಂತಾರೆ ಕೊಡೈಕನಾಲಿಂದ ಮುನಾರ್ಗೆ ರೋಡೆಂದು ಯದ್ವಾ ತದ್ವಾ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮಧ್ಯದಲ್ಲಿ ನೋಡಿ ಒಂದು ಜಲಪಾತ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋದಕ್ಕೆ ಚೆನ್ನಾಗಿತ್ತು. ಮುಂದೆ ಬರೇ ಫುಲ್ ಗಬ್ ಗಬ್ಬಾಗಿತ್ತು, ನೋಡೋಕೆ ಏನಂತ ಏನೇನಿಲ್ಲ. ಬಟ್ ಅಲ್ಲಿ ನೀರು ಸುರಿತಿರೋದು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ವೀಡಿಯೋ ಫೋಟೋ ಅದು ಇದು ತೊಗೊಂಡ್ಮೇಲೆ ನಾವು ಮತ್ತೆ ಟ್ರಾವೆಲ್ ಶುರು ಮಾಡೋಣ ಅಂತ. ನೋಡಿ ಹಿಂದೆ ನೀರು, ಇವಾಗ ಸಮ್ಮರಲ್ಲಿ ಇಷ್ಟು ನೀರು ಕಂಡ್ರೂ ವಾವ್ ಅಂತ ಅನಿಸುತ್ತಲ್ಲ, ಹಾಗೆ ನಾವು ಕೂಡ ವಾವ್ ಸೂಪರಾಗಿದೆಯಮ್ಮ ನೀನು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿಕೊಂಡು ನೋಡಿ ಚೆನ್ನಾಗಿದೆ ಅಲ್ವಾ. ಉಲ್ಟಂ ಪಲ್ಟಾ ವಿಡಿಯೋ ಮಾಡಿದಾಗ ಪಲ್ಟಾ ಪಲ್ಟಾ ತೋರಿಸ್ಬೇಕಾಗುತ್ತೆ ನಿಮಗೆ, ಹಾಗೆ ನೋಡ್ಕೊಂಬಿಡಿ ಅಲ್ವಾ. ನೆಕ್ಸ್ಟು ಅದಾದ ಮೇಲೆ ಹಾಗೆ ಹಿಂಗೆ ವಿಡಿಯೋ ಇಟ್ಕೊಂಡು ಏನಂತಾರೆ ಶೂಟ್ ಮಾಡಿಕೊಂಡು, ನಮ್ದು ಅದೇ ಕೆಲಸ, ಎಲ್ಲೋದರೂ ಯಾವ ಮೂಲೆಗೆ ಹೋದರೂ ವಿಡಿಯೋ ಮಾಡೋದೇ ಕೆಲಸ. ಆದರೂ ಮೇಯ್ನ್ ಮೇಯ್ನ್ ಜಾಗದಲ್ಲಿ ವಿಡಿಯೋ ಮಾಡೋದು ತಪ್ಪಿಸ್ತೀನಿ. ಯಾಕೆಂದರೆ ಎಲ್ಲದಾದರೂ ಟಯರ್ಡ್ ಆಗಿರುತ್ತಲ್ಲ, ಮೊಬೈಲ್ ಯಾವ ಮೂಲೆಯಲ್ಲಿ ಬಿದ್ದಿರುತ್ತೆ ಅಂತಲೇ ನೋಡೋಕ್ಕಾಗಲ್ಲ. ಹಾಗಾಗಿ ಹಂಗೆ ಹಿಂಗಾಯಿತು. ಮಧ್ಯಾಹ್ನ 2:30 ಆಯಿತು. ಒಂದು ಕಡೆ ಊಟಕ್ಕೆ ನಿಲ್ಲಿಸಿದ್ವಿ. ಅಲ್ಲಿ ನೋಡ್ರೆ ಸುತ್ತಮುತ್ತ ಜನ ತುಂಬಿಕೊಂಡು ಕ್ಯೂನಲ್ಲಿ ನಿಂತಿರು ಊಟಕ್ಕೆ. ನಮಗೆ ವೆಯ್ಟಿಂಗಲ್ಲಿದ್ವಿ. ನನ್ನ ಮಗ ಅದು ಬೇಕು ಇದು ಬೇಕು ಇದು ಬೇಕು ಅಂತಿದ್ದ. ನಾನು ಕೂಡ ಅವನ ಕತೆ ಎಲ್ಲ ಕೇಳಿಕೊಂಡು ನೋಡಿ ಇವಾಗ ಕೂಡ ಸುಮಾರು ಹೊತ್ತು ವೆಯ್ಟಿಂಗಲ್ಲೇ ಇದ್ವಿ. ವೆಯ್ಟಿಂಗಲ್ಲೂ ಕೂಡ ನಾನು ವಿಡಿಯೋ ಮಾಡ್ಕೊಂಡೇ ಇದ್ದೆ. ಸುತ್ತಮುತ್ತ ಅಲ್ಲಿ ಏನು ನಿಂತಿದ್ದಾರೆ ಅವರೆಲ್ಲ ಊಟಕ್ಕೆ ಏನಾದ್ರು ತಿನ್ನೋಕ್ಕೆ ಸಿಗಲಿ ಅಂತ ಶತಾಯ ಗತಾಯ ವೆಯ್ಟಿಂಗ್ ಅಂತಾರಲ್ಲ, ಆ ರೇಂಜಿಗೆ ವೆಯ್ಟಿಂಗ್ ಮಾಡ್ತಾಯಿದ್ವಿ. ಯಾಕೆ ಅಂದರೆ ಟೇಬಲ್ಗಳು ಫ್ರೀ ಇರಲಿಲ್ಲ.
ಫೈನಲಿ ಹಂಗಿಂಗೆ ಆರ್ಡರ್ ಮಾಡಿ 1 ಅವರ್ ಕಾಯಬೇಕಾಯಿತು. ಯಾಕೆ ಅಂದರೆ ಅವತ್ತು ಏನೋ ಗೌರ್ಮೆಂಟ್ ಹಾಲಿಡೇ ಇತ್ತಂತೆ, ಅದಕ್ಕೆ ಯದ್ವಾ ತದ್ವಾ ಬಿಸಿ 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 ಅಂತಾರಲ್ಲ ಹಾಗಿತ್ತು. ನಾವು ಆರ್ಡ್ರ್ ಮಾಡಿದ ಅದಿಲ್ಲ ಇದಿಲ್ಲ ಇದಿಲ್ಲ, ಏನೋ ಒಂದು ತಂದಾಕ್ರಪ್ಪ ತಿಂದು ಹೋಗ್ತೀವಿ ಅಂತ ಸಿಚುವೇಶನ್ ಆಗಿತ್ತು ಅಲ್ಲಿ. ಅದಾದಮೇಲೆ ನೋಡಿ, ಕಾದಿದ್ದ ಸುಸ್ತಿಗೆ ನನ್ನ ಮಕ್ಕಳು ಅಲ್ಲೊಬ್ಬ ಇಲ್ಲೊಬ್ಬ ಬಿದ್ಕೊಂಡು ನಿದ್ದೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಇವೆರಡು ಬಿದ್ದೋಗಿದ್ದಾವೆ. ನಾವು ಅತಿ ಶೀಘ್ರದಲ್ಲಿ ಬಿದ್ದೋಗುವ ಪ್ಲಾನ್ ಇತ್ತು. ಆದ್ರೂ ಹಂಗೆ ಹಿಂಗೆ ಸ್ವಲ್ಪ ರೋಡ್ ನೋಡಿಕೊಂಡು ವಿಡಿಯೋಗಳು ಮಾಡಿಕೊಂಡು ನೋಡಿ ಯಾವ ರೇಂಜಿಗೆ ಮಲ್ಕೊಂಡಿದ್ರು ಅಂದರೆ ಕ್ರಿಕೆಟಲ್ಲಿ ಆಡಿ ಬಿಸಿ ಬಿಸಿ ನೀರು ಸ್ನಾನ ಮಾಡ್ಕೊಂಬಂದಿದ್ದಕ್ಕೆ ಸಾರಿಗೆ ನಿದ್ದೆ ಹೊಡಿತಾ ಇದ್ದರು. ಅದಾದಮೇಲೆ ನಾನು ಕೂಡ ನಿದ್ದೆ ಮಾಡಿ ಎದ್ದು ವಿಡಿಯೋದಲ್ಲೇ ನಿದ್ದೆ ಮಾಡ್ತಿದ್ದೀನಿ. <laughs> ಹೆಂಗೆ ಸೂಪರ್ ಅಲ್ಲ ನಾನು. ಅದಾದ ಮೇಲೆ ಮಧ್ಯದಲ್ಲಿ ಸಾಯಂಕಾಲ ಸಮಯ ಆಯಿತು. ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ಗಾಡಿಗೂ ರೆಸ್ಟು, ನಮಗೂ ಕೂಡ ರೆಸ್ಟು. ರೆಸ್ಟ್ ತೊಗೊಂಡು ಸುಸ್ತಾಗೋಗಿರುತ್ತೆ, ಅಲ್ಲಿ ಇಲ್ಲಿ ಸುತ್ತೋಣ ಅಂತ ಅಲ್ಲಿ ನೇಚರ್ ಮಧ್ಯೆ ಕಾರನ್ನು ನಿಲ್ಲಿಸಿ ಸುತ್ತಾಡ್ತಾ ಇದ್ದೀವಿ. ಫೈನಲಿ ಅದಾದ ಮೇಲೆ ಸ್ವಲ್ಪ ಮುಖ ಎಲ್ಲ ನೋಡಿ ಫುಲ್ಲು ಟ್ರಾವೆಲಲ್ಲೇ ಇತ್ತು. ನಾನು ಹೋಗಿ ಹೋಗಿ ಬೆಟ್ಟ ಸುತ್ತಿ ಸುತ್ತಿ ಸಿಕ್ಕಾಪಟ್ಟೆ ಬೆಟ್ಟದೆಲ್ಲ ಹೋಗೋದಕ್ಕೆ ಒಂಥರ ಚೆನ್ನಾಗಿತ್ತು, ಸುತ್ತೊಡಿತಿದ್ರೆ ಮಜಾ ಅನ್ನಿಸ್ತಾ ಇತ್ತು. ಬಟ್ ನಾನು ಕಾಯ್ತಾ ಇದ್ದಿದ್ದು ಮುನಾರ್, ಅಂದರೆ ಮೇಯ್ನಾಗಿ ಏನಿದೆ ಮುನಾರಲ್ಲಿ ಟೀ ಪ್ಲಾಂಟಿಂಗ್ ಇದೆಯಲ್ಲ, ಅದು ನೋಡಬೇಕು ಅಂತ ಸಿಕ್ಕಾಪಟ್ಟೆ ಕುತೂಹಲದಿಂದ ಕಾಯ್ತಾ ಇದ್ದೆ. ಫೈನಲಿ ಸ್ವಲ್ಪ ಟ್ರಾವೆಲ್ ಮಾಡಿದ ಮೇಲೆ ನಾನು ಕಾಯ್ತಿದ್ದೆ ಸ್ಥಳ ಎಲ್ಲ ಬಂತು ನೋಡಿ. ಎಲ್ಲೆಲ್ಲಿ ನೋಡಿದ್ರು ಯಾವ ಬೆಟ್ಟ ಗುಡ್ಡ ನೋಡಿದ್ರು ಎಲ್ಲ ಟೀ ಪ್ಲಾಂಟಿಂಗ್ ಇತ್ತು. ನೋಡೋದಕ್ಕೆಂತೂ ಕಣ್ಣು ಸ್ವರ್ಗ ಅಂತ ಹೇಳ್ಬೋದು. ವಿಡಿಯೋದಲ್ಲಿ ಅಷ್ಟು ಇದಾಗಿ ಕಾಣಲ್ಲ, ಬಟ್ ನೋಡೋದಕ್ಕೆ ಹಂಗಿಂಗೆ ನೋಡಿಕೊಂಡು ಸುತ್ಕೊಂಡು ಬರೋದಕ್ಕೆ ಕತ್ತಲೆ ಆಗೋಗಿತ್ತು. ಫೈನಲಿ ನಾವು ಉಳ್ಕೋಬೇಕು ಅಂತಿದ್ದ ರೆಸಾರ್ಟನ್ನು ನಾವು ತಲುಪಿದ್ವಿ. ಅಲ್ಲಿ ಇಲ್ಲಿ ನೋಡಿ ಮುಖ ಎಲ್ಲ ಮಲಗಿ ಎದ್ದು ಹೆಂಗಿದ್ದೀನಿ. ವೆಯ್ಟಿಂಗಲ್ಲಿ ರೂಮು ಕೀ ಸಿಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲೊಂದು ಪೈನಾಪಲ್ ಜ್ಯೂಸ್ ಕೊಟ್ಟರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕುಡಿದ್ವಿ. ಅದಾದಮೇಲೆ ಚೆಕ್ ಇನ್ ಮಾಡ್ಕೊಬೇಕಿತ್ತು, ಹಾಗಾಗಿ ಸ್ವಲ್ಪ ವೆಯ್ಟಿಂಗಲ್ಲಿದ್ವಿ. ಅದಾದಮೇಲೆ ಈ ಫೈರ್ ಕ್ಯಾಂಪು, ಆ ಕ್ಯಾಂಪು ಈ ಕ್ಯಾಂಪು ಅಂತ ಮಕ್ಕಳು ಎದ್ವಾ ತದ್ವಾ ಕುಣಿತಿದ್ದು, ದೊಡ್ಡವ್ರು ಯಾರು ಕುಣಿತಿದ್ದಿಲ್ಲ, ಜಸ್ಟ್ ನೋಡ್ತಾಯಿದ್ರು. ಅದೆಲ್ಲ ನೋಡಿಕೊಂಡು ಹಂಗೆ ಹಿಂಗೆ ಕಣಾಯಿಸ್ಕೊಂಡು ನೆಕ್ಸ್ಟು ವಿಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ, ಫುಲ್ ಹೊಟ್ಟೆ ಹಸುವಾಗಿತ್ತು, ತಿಂದು ಮಲಗಿದ್ದೇ ಆಯಿತು. ನೆಕ್ಸ್ಟ್ ಡೇ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಅದನ್ನು ಕೂಡ ನೋಡಿ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you so much ಎಲ್ಲರೂ ವಿಡಿಯೋ ನೋಡ್ತಿರೋದಕ್ಕೆ ಧನ್ಯವಾದಗಳು. ಬಾಯ್, ಮತ್ತೆ ಸಿಗ್ತೀನಿ, ಮತ್ತೆ ಬರ್ತೀನಿ.